ಈರುಳ್ಳಿ ದರ ಕುಸಿತ ರಸ್ತೆ ತಡೆದು ಪ್ರತಿಭಟಿಸಿದ ರೈತರು ಈರುಳ್ಳಿ ದರ ಕುಸಿತಕ್ಕೆ ಬೇಸತ್ತ ರೈತರು ಬಸವಣ್ಣ ಬಾಗೇವಾಡಿ ಪಟ್ಟಣದ ಕೃಷಿ ಉತ್ಪನ್ನ ಮಾರುಕಟ್ಟೆ ಮುಂಭಾಗದ ಮನಗುಳಿ ಬಿಜ್ಜಳ ರಾಜ ಹೆದ್ದಾರಿ ಮೇಲೆ ಈರುಳ್ಳಿ ಸುರಿದು ರಸ್ತೆ ತಡೆದು ಪ್ರತಿಭಟನೆ ಮಾಡಿದರು ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಪಿಐ ಗುರುಶಾಂತ್ ದಾಶಾಳ್ ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆ ಸಂಚಾರಕ್ಕೆ ತೊಂದರೆಯಾಗದಂತೆ ಕ್ರಮ ವಹಿಸಿದರು ಬೆಂಗಳೂರಿನಲ್ಲಿ ಎರಡ್ ಸಾವಿರದ ಐದುನೂರು ಸಿಗುವ ಈರುಳ್ಳಿಗೆ ಬಸವನ ಬಾಗೇವಾಡಿ ಮಾರುಕಟ್ಟೆಯಲ್ಲಿ ಕೇವಲ ಎರಡ್ ಸಾವಿರದ ಮುನ್ನೂರು ಕೇಳುತ್ತಿದ್ದಾರೆ ಇದರಿಂದ ಕೂಲಿಯೂ ಸಿಗುತ್ತಿಲ್ಲ ವಿಜಯಪುರದಲ್ಲಿ ಹೆಚ್ಚಿನ ದರಕ್ಕೆ ಈರುಳ್ಳಿ ಮಾರಾಟವಾಗಿದೆ ಇಲ್ಲೂ ಸೂಕ್ತ ದರ ಸಿಗುವಂತೆ ಕ್ರಮ ಕೈಗೊಳ್ಳಬೇಕೆಂದು ರೈತರು ಆಗ್ರಹಿಸಿದರು ಎಪಿಎಂಸಿ ಕಾರ್ಯದರ್ಶಿ ಅಲ್ಲಾಬಕ್ಸ್ ಬಿಜಾಪುರ್ ಮಾತನಾಡಿ ಎಪಿಎಂಸಿಯು ರೈತರು ಬೆಳೆದ ಬೆಳೆಗೆ ಮಾರುಕಟ್ಟೆ ಸ್ಥಳ ಮಾತ್ರ ಒದಗಿಸುತ್ತದೆ ಎಪಿಎಂಸಿ ದರ ನಿಗದಿಪಡಿಸುವುದಿಲ್ಲ ಯಾವುದೇ ವ್ಯಾಪಾರಸ್ಥರಿಂದ ರೈತರಿಗೆ ತೊಂದರೆಯಾದರೆ ಅಂತಹವರ ಮೇಲೆ ಕ್ರಮ ತೆಗೆದುಕೊಳ್ಳಬಹುದು ದರವು ಬೇಡಿಕೆ ಮತ್ತು ಪೂರೈಕೆ ಮೇಲೆ ಅವಲಂಬಿಸಿದೆ ಇಂದು ಈರುಳ್ಳಿ ಎಲ್ಲೆಡೆ ಹೆಚ್ಚು ಪೂರೈಕೆಯಾಗಿದ್ದರಿಂದ ಬೆಲೆ ಕಡಿಮೆಯಾಗಿದೆ ಇಲ್ಲಿಯ ಖರೀದಿದಾರರು ಸಹ ದರ ಇಳಿಸಿದ್ದಾರೆ ಅಷ್ಟೇ ಉತ್ತಮ ಈರುಳ್ಳಿಗೆ ಉತ್ತಮ ಬೆಲೆ ನೀಡುವಂತೆ ಖರೀದಿದಾರರಿಗೆ ನಾವು ಹೇಳುತ್ತೇನೆ ಎಂದು ಭರವಸೆ ನೀಡಿದ ಮೇಲೆ ಪ್ರತಿಭಟನಾಕಾರರು ಪ್ರತಿಭಟನೆ ಹಿಂಪಡೆದರು ಎಪಿಎಂಸಿ ಸಹಾಯಕ ಕಾರ್ಯದರ್ಶಿ ರಾಜು ರಾಠೋಡ್ ಅಧೀಕ್ಷಕ ಆರ್ಬಿ ಬಿರಾದಾರ್ ಮಾರುಕಟ್ಟೆ ಹಿರಿಯ ಮೇಲ್ವಿಚಾರಕ ಸುರೇಶ್ ಮೋಹಿತೆ ಮೇಲ್ವಿಚಾರಕ ನವೀನ್ ಪಾಟೀಲ್ ಮುಖಂಡರಾದ ಶೇಖರ್ ಗೊಳಸಂಗಿ ಸಂಗಮೇಶ್ ಓಲೇಕಾರ್ ದೇವೇಂದ್ರ ಅಂಬಳನು ಪ್ರಕಾಶ್ ರಾಠೋಡ್ ಸೇರಿದಂತೆ ಇತರರು ಭಾಗವಹಿಸಿದ್ದರು i don't know ನಮ್ಮ ತಮ್ಮ ಕ್ಷೇತ್ರದ್ದು ಗಮನಕ್ಕೆ ತರಬೇಕು ಯಾಕಂತಂದ್ರ ಕಪ್ಪಿ ಶೆಟ್ಟಿ ಮೆಕ್ಕೆಜೋಳು ಬೆಂಬಲ ಉಳ್ಳಾಗಡ್ಡಿಯ ಶಾಸಕರು ಮಂತ್ರಿಗಳು ಕೃಷಿ ಮಂತ್ರಿಗಳು ಶಿವಾನಂದಿ ತಮ್ಮ ಕ್ಷೇತ್ರಕ್ಕೆ ತಮ್ಮ ಕ್ಷೇತ್ರಕ್ಕೆ ನ್ಯಾಯ ನ್ಯಾಯ ಒದಗಿಸ್ಕೊಡ್ಬೇಕು ಯಾಕಂತಂದ್ರ ತಮ್ಮ ಕ್ಷೇತ್ರದಲ್ಲಿ ಉಳ್ಳಾಗಡ್ಡಿ ಬಹಳ ಬೆಳೆ ಬೆಳೆಗಾರರದ ಆದ ಕಾರಣದಿಂದ ಮಾನ್ಯ ಸಚಿವರು ಗಮನಕ್ಕೆ ತಂದಿದ್ದೇವೆ ಮಾನ್ಯ ಸಚಿವರು ನಮ್ಮ ನ್ಯಾಯಕ್ಕೆ ಸ್ಪಂದಿಸ್ತಾರ ರೇಟ್ ಒದಗಿಸ್ತಾರ ನಾವು ಭಾವಿಸಿದ್ದೆವು ವಿಶ್ವಾಸ ಇಟ್ಟೆವು ಆ ಮಾನ್ಯ ಸಚಿವರು ಬಂದು ಈ ನಮ್ಮ ಉಳ್ಳಾಗಡ್ಡಿ ಹೋರಾಟಕ್ಕೆ ಬೆಂಬಲ ಕೊಟ್ಟು ಒಂದು ಸರಿಯಾದ ರೇಟ್ ಕೊಡ್ಬೇಕಂತ ಮಾನ್ಯ ಸಚಿವರಲ್ಲಿ ವಿನಂತಿ ಮಾಡಿ ಒಂದು ಸಾವಿರದಿಂದ ಎರಡು ಸಾವಿರದ ಐದನೂರವರೆಗೆ ಮತ್ತು ಮಾದರಿ ತರ ಹದಿನೈದುನೂರ ಇದ್ರೆ ಇವತ್ತು ಅದೇ ಎಷ್ಟು ಒಂದು ಸಾವಿರದಿಂದ ಹದಿನಾಲ್ನೂರವರೆಗೆ ಹಾಗೂ ಮಾದರಿ ಬೆಲೆ ಹನ್ನೊಂದು ದಪ್ಪ ಮಾಲು ನಿನ್ನೆ ಎರಡು ಸಾವಿರದಿಂದ ಮೂರು ಸಾವಿರದ ಐದುನೂರು ಮತ್ತು ಮಾದರಿ ಬೆಲೆ ಎರಡು ಸಾವಿರದ ಇದ್ದರೆ ಇವತ್ತು ದಪ್ಪ ಮಾಲು ಹದಿನಾಲ್ಕುನೂರಿಂದ ಎರಡು ಸಾವಿರದ ಎಂಟುನೂರು ಮತ್ತು ಮಾದರಿ ಹದಿನಾರು ನೂರು ಆಗಿರುತ್ತದೆ ಎಂದು ಹೇಳಿ ತಿಳಿಸಿ ನಿಮ್ಮ ನಿಮ್ಮ ಸೈಜಿನ ಗಾತ್ರಕ್ಕೆ ಅವರು ದರ ಕೂಗು ಇಲ್ಲವೋ ಎನ್ನುವುದನ್ನು ನೋ ನೋಡೋಣ ಅಂತೇಳಿ ನಮ್ಮ ಡಿವೈಸ್ ವೈ ಎಸ್ ಸಾಹೇಬರು ಎಲ್ಲ ರೈತರಿಗೆ ಏನು ಅಪ ಉಳ್ಳಾಗಡ್ಡಿ ಸವಾಲಿನ ಅಂಗಡಿಗಳಿಗೆ ಕರ್ಕೊಂಡು ಹೋಗಿ ಅವರ ಎಲ್ಲರ ಸಮಕ್ಷಮದಲ್ಲಿ ಸವಾಲು ಮಾಡಲಾಯಿತು ಇವತ್ತು ನಮ್ಮ ಮಾರುಕಟ್ಟೆಯಲ್ಲಿ ಚಿಕ್ಕ ಮಾ ಏನು ಪಿ ಜಿ ಮಾಲು ಎರಡು ನೂರರಿಂದ ಐದುನೂರು ಮಧ್ಯಮ ಗಾತ್ರದ ಮಾಲು ಒಂದು ಸಾವಿರದಿಂದ ಹದಿನೈದುನೂರು ಮತ್ತು ದಪ್ಪ ಮಾಲು ಎರಡು ಸಾವಿರದಿಂದ ಇಪ್ಪತ್ತೈದುನೂರವರೆಗೆ ಎಲ್ಲ ಸವಾಲಾಗಿ ಎಲ್ಲ ಮಾಲು ಕೂಡ ಏನು ಅವರ ಖರೀದಿ ಮಾಡಿರ್ತಾರೆ ಮಾ ದರ ಕುಸಿಯಲು ಮುಖ್ಯ ಕಾರಣ ನಿನ್ನೆ ಏನು ಹೆಚ್ಚಿಗೆ ಮಾಲು ಒಂದು ಮೂರು ಸಾವಿರದ ಮೂರು ಸಾವಿರವರೆಗೆ ಮಾರಾಟ ಆಗಿತ್ತು ಇವತ್ತು ಅತ್ಯಂತ ಹೆಚ್ಚಿನ ಮಾಲು ಬಂದು ಮೇಲಿನ ಮಾರುಕಟ್ಟೆ ಯಶವಂತಪುರದಲ್ಲಿಯೂ ಕೂಡ ದರ ಇಳಿದಿದ್ದರಿಂದ ಇಲ್ಲಿಯೂ ಕೂಡ ಖರೀದಿದಾರರು ಹಿಂದೇಟು ಹಾಕಿದ್ದರಿಂದ ಸಮಸ್ಯೆಯಾಗಿತ್ತು ರೈತರು ತಾವು ತುಂಬ ಹೆಚ್ಚಿನ ಏನು ಕೂಲಿ ಇತರೆ ವೆಚ್ಚಗಳನ್ನು ಮಾಡಿ ಅವರು ಒಂದು ನಿಗದಿತ ಆದಾಯವನ್ನು ಬಯಸ್ತಾರೆ ಆದ್ದರಿಂದ ಅವರು ಏನು ಇದೊಂದು ಇನ್ನೂ ಹೆಚ್ಚಿನ ದ ದರ ಬೇಕು ಅಂಥೇಳಿ ಬಯಸಿದಂತೆ ನಾವು ಎಲ್ಲ ಇತರೆ ಮಾರುಕಟ್ಟೆಗಳ ದರವನ್ನು ತಿಳಿಸಿ ಇವತ್ತು ನಾವು ಇಲ್ಲಿ ಸವಾಲನ್ನು ಮಾಡಿಸಿದ್ದು ಎರಡು ಸಾವಿರದ ಐದುನೂರವರೆಗೆ ಮಾಲು ಮಾರಾಟ ಆಗಿರುತ್ತೆ ಸರ್ ರೈತರು ಪ್ರತಿಭಟನೆ ಮಾಡುವಾಗ ನೀವು ಬಂದು ಮನವೊಲಿಸಿದಾಗ ರೈತರು ನಿಮ್ಮ ಮತ್ತಿಗೆ ಒಪ್ಕೊಂಡ್ರ ಸರ್ ರೈತರು ನಮಗಿಂತಲೂ ಜಾಣರಿದ್ದಾರೆ ನಾವು ತಿಳಿಸುವಂತಹ ವಿಚಾರ ಇದರಲ್ಲಿ ಇಲ್ಲ ಇಲ್ಲಿ ಒಂದು ತಮ್ಮ ಮೂಲಕ ನಾನು ಎಲ್ಲ ನಮ್ಮ ರೈತ ಬಾಂಧವರಲ್ಲಿ ಏನು ತಿಳಿಸಲು ಪ್ರಯತ್ನ ಪಡ್ತೇನೆ ಅಂತಂದರೆ ಎ ಪಿ ಎಮ್ ಸಿ ಅಂದರೆ ಎ ಪಿ ಎಮ್ ಸಿ ಅವರೇ ದರವನ್ನು ನಿಗದಿ ಮಾಡೋದಿಲ್ಲ ಹಾಗಿದ್ರೆ ನಾವು ಮೂರು ಸಾವಿರ ರೂಪಾಯಿ ಕೊಟ್ಟುಬಿಡ್ರಿ ಎಲ್ಲರಿಗೂ ಅಂತ ಹೇಳ್ತಿದ್ವಿ ಅದು ಹಾಗೆ ಅಲ್ಲ ಬೇಡಿಕೆ ಮತ್ತು ಪೂರೈಕೆ ಮೇಲೆ ಬೆಲೆ ನಿಗದಿಯಾಗುವಂತಹದ್ದು ಎ ಪಿ ಎಮ್ ಸಿ ಅವರ ಕರ್ತವ್ಯ ಏನು ರೈತರಿಂದ ಮಾಲು ಬರ್ತದೆ ಅದಕ್ಕೆ ಮಾರಾಟ ಮಾಡಲು ಸ್ಥಳಾವಕಾಶವನ್ನು ಒದಗಿಸಿಕೊಟ್ಟು ಯಾರು ಕಮಿಷನ್ ಏಜೆಂಟ್ ಅವರಿಗೆ ಲೈಸೆನ್ಸು ವ್ಯಾಪಾರಸ್ಥರಿಗೆ ಟ್ರೇಡರ್ ಲೈಸೆನ್ಸ್ ಕೊಟ್ಟು ಒಂದು ಸ್ಥ ವ್ಯವಸ್ಥೆಯನ್ನು ಮಾಡಿಕೊಡುವಂತಹ ವ್ಯವ ಕೆಲಸ ಎ ಪಿ ಎಂ ಸಿದ ಇದೆ ರೈತರು ಬಯಸ್ತಾರೆ ಎ ಪಿ ಎಮ್ ಸಿ ಅವರು ಕೂಡ ಒಂದು ಸ್ವಲ್ಪ ಹೇಳಿ ಒಳ್ಳೆಯ ಬೆಲೆಯನ್ನು ಕೊಡಲಿ ಹೇಳಿ ಆ ಥರ ನಾವು ಕೂಡ ಮಧ್ಯ ಪ್ರವೇಶಿಸಿ ರೈತರಿಗೆ ರೈತರ ಪರವಾಗಿ ನಾವು ಮತ್ತು ನಾವು ಯಾವ ಟ್ರೇಡರ್ ಮೇಲೆಯೂ ಏನು ಎಲ್ಲ ಪ್ರಯೋಗ ಮಾಡುವಂತಹದ್ದಿಲ್ಲ ಯಾಕಂದರೆ ಅವರು ನೂತನಾಗಿ ಏನೋ ಹಾನಿ ಮಾಡ್ಕೊಳ್ಬಾರ್ದು ಈ ಎರಡೂ ಒಂದು ಸಮತೋಲನದಲ್ಲಿ ವ್ಯಾಪಾರ ನಡೆಯುವಂತಹದ್ದು ಅದನ್ನು ನಾವು ರೈತರಲ್ಲಿ ಬೆಂಗಳೂರು ಹುಬ್ಬಳ್ಳಿ ಎಲ್ಲ ಮಾರುಕಟ್ಟೆಗಳ ಬೆಲೆಗಳನ್ನು ತಿಳಿಸಿದಾಗ ಅವರು ಅದನ್ನು ಸಹಜವಾಗಿ ಒಪ್ಕೊಂಡ ಸರ್ ನಾವು ಅವರಿಗೆ ವಿಶೇಷವಾಗಿ ಏನು ಇದು ಹೀಗೆ ಇದೆ ಅಂತ ಹೇಳಿ ಒತ್ತಾಯಪೂರ್ವಕವಾಗಿ ಹೇಳಿದಂಥದ್ದಲ್ಲ ಸಹಜವಾಗಿ ಎಲ್ಲ ಮಾರುಕಟ್ಟೆಗಳ ಬೆಲೆಗಳು ಇವತ್ತು ಎಲ್ಲ ಹಳ್ಳಿ ಮಟ್ಟದ ಎಲ್ಲ ರೈತರಿಗೂ ಕೂಡ ಒತ್ತಿರುವಂತಹ ವಿಷಯವಾಗಿದೆ ಸರ್ ಇದು ಇದು ಎರಡನೇ ಬಾರಿ ಆಗ್ತಾ ಇರೋದು ಬಸವನ ಬಾಗಿಡಿಯಲ್ಲಿ ಇದು ಮುಂದೆ ಇದಕ್ಕೆ ನೀವು ಏನಾದರೂ ಕ್ರಮ ಕೈಗೊಡ್ತೀರಾ ನೋಡಿ ಸರ್ ಈ ಬೆಳವಣಿಗೆ ತುಂಬ ಏನು ನೋವು ತರುವಂತಹ ವಿಚಾರ ನಮ್ಮ ಬಸವನ ಬಾಗಿಡಿ ಮಾರುಕಟ್ಟೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲ್ಲಿ ಇಲ್ಲಿಯ ಸ್ಥಳೀಯ ರೈತರಿಗೆ ಈರುಳ್ಳಿ ಮಾರಾಟಕ್ಕೆ ವ್ಯವಸ್ಥೆ ಸಿಗಲಿ ಅನ್ನುವಂಥ ಒಂದು ಪ್ರಯತ್ನದಲ್ಲಿ ಇಲ್ಲಿ ಈರುಳ್ಳಿ ಮಾರುಕಟ್ಟೆ ವ್ಯವಸ್ಥೆ ಮಾಡಿರುವಂಥದ್ದು ಇಲ್ಲಿ ಮೊದಲು ಈರುಳ್ಳಿ ಸವಾಲು ಆಗ್ತಿರಲಿಲ್ಲ ಇಲ್ಲಿಯ ರೈತರು ದೂರದ ಬೆಂಗಳೂರು ಇಲ್ಲವೇ ನಮ್ಮ ಬಿಜಾಪುರ ಮುಖ್ಯ ಮಾರುಕಟ್ಟೆಯ ಭಾಗವಹನ್ ನಮ್ಮ ಏನು ಉಳ್ಳಾಗಡ್ಡಿ ವ್ಯಾಪಾರ ಅಲ್ಲಿಗೆ ತರಬೇಕು ಇಲ್ಲ ಸೊಲ್ಲಾಪುರ ಹೋಗಬೇಕು ಹುಬ್ಳಿ ಹೋಗ್ಬೇಕು ಅಂತ ಅನ್ನುವಂಥ ವ್ಯವಸ್ಥೆ ಇತ್ತು ಇವತ್ತು ನೋಡಿ ಇವತ್ತು ನಮ್ಮಲ್ಲಿ ಇಲ್ಲಿ ಕನಿಷ್ಠ ಒಂದು ಇಪ್ಪತ್ತೈದು ಟ್ರಕ್ ಮಾಲ್ ಬಂದಿರುವಂಥದ್ದು ಈ ಒಂದು ಮೂಲಭೂತ ಸೌಲಭ್ಯ ನಾವು ಇಲ್ಲಿ ಒದಗಿಸಿದ್ದೀವಿ ಇದಕ್ಕೆ ಈ ಏನು ಮಾರುಕಟ್ಟೆಯ ದರವನ್ನು ಗಮನಿಸಿ ಅದು ಸರಿಯಾಗಿದ್ದರೆ ಈ ತರಹದ ಪ್ರತಿಭಟನೆ ಮಾಡುವುದು ಮತ್ತು ಒಂದು ತೊಂದರೆ ಕೊಡುವಂತಹದ್ದು ಉತ್ತಮ ಬೆಳವಣಿಗೆಯಲ್ಲ ನಮ್ಮ ಮಾರುಕಟ್ಟೆಗೆ ಒಂದು ಒಳ್ಳೆಯ ಇನ್ನು ಇನ್ನಷ್ಟು ಬೆಳವಣಿಗೆಯಾಗಿ ಹೆಚ್ಚಿನ ವರ್ತಕರು ಇಲ್ಲಿಗೆ ಖರೀದಿಗೆ ಬರುವಂತಾಗಬೇಕು ಈ ಹಾಗೆ ಆಗದೆ ಈ ಈ ಥರ ಪ್ರತಿ ಸಲವೂ ಇದು ಎರಡನೇ ಸಲ ತಮ್ಮ ಗಮನಕ್ಕೆ ಇರುವಂಥದ್ದು ಇದೇ ಥರ ಮತ್ತೊಮ್ಮೆ ಆದರೆ ಬರ್ತಕ್ಕಂತಹ ಖರೀದಿದಾರರು ಬರದೇ ಇದ್ದರೆ ಇಲ್ಲಿ ಸ್ಪರ್ಧಾತ್ಮಕ ಬೆಲೆಗೆ ತೊಂದರೆ ಆಗ್ತದೆ ಆದ್ದರಿಂದ ನಾನು ಸ್ಥಳೀಯ ಮತ್ತು ಇತರೆ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನಂತಂದರೆ ಎಲ್ಲ ಒಂದು ಸಹಕಾರದಿಂದ ಮಾಡಬೇಕಾದಂಥದ್ದು ಆದರೂ ಒಂದು ತೊಂದರೆ ಆದರೆ ಅದನ್ನು ನಮ್ಮ ಸಿಬ್ಬಂದಿ ಗಮನಕ್ಕೆ ತಂದು ನಾವು ಅಲ್ಲಿ ಹಾಜರನೇ ಇರ್ತಾರೆ ಅದನ್ನು ಸರಿಪಡಿಸ್ಕೊಳ್ಬೇಕೇ ಹೊರತು ಇದನ್ನು ಎಲ್ಲ ರೈತರಿಗೂ ತೊಂದರೆ ಕೊಡುವಂಥದ್ದು ಆಗಬಾರ್ದು ಇವತ್ತು ತಾವು ಗಮನಿಸಿರಬಹುದು ಸಂ ಸಾಯಂಕಾಲ ನಾಲ್ಕೂವರೆ ಗಂಟೆಗೆ ಎಲ್ಲ ವರ್ತಕರು ಕೂಡ ದೂರ ಹೋಗಿದ್ದಾರೆ ನಾವು ಇವತ್ತು ಆದಂತಹ ಮಾಲನ್ನು ನಾವು ಬೆಂಗಳೂರಿಗೆ ಕಳಿಸ್ಬೇಕಾದ್ರೆ ನಾವು ಹೇರಬೇಕು ಯಾವಾಗ ನಾಳೆ ಬೆಳಿಗ್ಗೆ ಬೆಂಗಳೂರಿನ ಸವಾಲಿಗೆ ನಮ್ಮ ಮಾಲು ಹೋಗಿ ತಲುಪದೇ ಇದ್ದರೆ ನಮಗೆ ತುಂಬ ತೊಂದರೆ ಆಗ್ತದೆ ಅನ್ನುವಂತಹ ಮಾತನ್ನು ವರ್ತಕರು ಹೇಳಿರುವಂಥದ್ದು ಅದು ಎಲ್ಲ ರೈತರಿಗೂ ಕೂಡ ಗೊತ್ತಿರುವಂಥದ್ದು ಆದ್ದರಿಂದ ಸವಾಲೇನಿದೆ ಎರಡು ಗಂಟೆಗೆ ಅಂತ ಒಂದು ಕ್ರಮವನ್ನು ಇಡಬೇಕು ಅಂತೇಳಿ ನಾನು ತಮ್ಮ ಮೂಲಕ ಎಲ್ಲ ರೈತರು ಅಂತವರಲ್ಲಿ ವರ್ತಕರಲ್ಲಿ ನಾನು ವಿನಂತಿಸಿಕೊಳ್ತೇನೆ ಸರ್ ಸರ್ ನಾನು ಅಲ್ಲಾಬಕ್ಸ್ ವಿಜಯಪುರ ಕಾರ್ಯದರ್ಶಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ವಿಜಯಪುರ ನಮ್ಮ ಬಸವನಬಾಗಿಯೋಡಿ ಉಪ ಮಾರುಕಟ್ಟೆ ಸರ್ ಒಳಗೆ ಉತ್ತಮವಾಗಿದ್ದು ಏಳ್ನೂರು ಮಾಡೆಲ್ ರೇಟ್ ಮಧ್ಯಮ ನೆಡು ಮೀಡಿಯಂ ಮಾಲ್ ಇದ್ದಿದ್ದು ಒಂದು ಸಾವಿರ ಎರಡು ಸಾವಿರದ ಐದುನೂರು ಹದಿನೈದು ನೂರು ಮಾಡಲ್ ರೇಟ್ ಅತಿ ದಪ್ಪ ಮಾಲ್ ಬಾರದು ಎರಡು ಸಾವಿರ ಮೂರು ಸಾವಿರದ ಐದುನೂರು ಎರಡು ಸಾವಿರದ ಎರಡುನೂರು ಇದು ನಿನ್ನೆಯ ಬೆಂಗಳೂರು ಯಶವಂತಪುರ ಮಾರ್ಕೆಟ್ ರೇಟ್ ನಮ್ಮ ಮಾರ್ಕೆಟ್ ಎಲ್ಲ ಮಾರುಕಟ್ಟೆಗಳು ಡಿಪೆಂಡ್ ಆಗಿರೋದು ಇಲ್ಲಿ ಮಾಲ್ ಹೆಚ್ಚಾಗಿ ಯಶವಂತಪುರಕ್ಕೆ ಕಳಿಸೋದು ಯಶವಂತಪುರ ಮಾರ್ಕೆಟ್ ರೇಟ್ ಮ್ಯಾಗ ನಮ್ಗೆ ರೇಟ್ ಡಿಪೆಂಡ್ ಆಗಿರುವಂತಹದು ಇವತ್ತು ಬಂದ್ಬಿಟ್ಟು ಯಶವಂತಪುರ್ಣೆ ಒಂದೇ ತಾವು ಹೋಲಿಕೆ ಮಾಡ್ಕೋಬೇಕು ಚಿಕ್ಕದು ಎರಡು ನೂರು ಆರುನೂರು ನಾಲ್ಕುನೂರು ನಿನ್ನೆ ಎಷ್ಟಿತ್ತು ಚಿಕ್ಕದು ಐದುನೂರು ಸಾವಿರ ಏಳ್ನೂರು ರೇಟ್ ನೀವು ಹೋಲಿಕೆ ಮಾಡ್ಕೊಬೇಕು ನಾಲ್ಕುನೂರು ಏಳ್ನೂರು ಮೂರ್ನೂರು ರೂಪಾಯಿ ಈಚಿ ಒಳಗೇ ಮಾಡಲ್ ರೇಟಿಗೆ ಕಡಿಮೆ ಆಗೈತೆ ಮಧ್ಯಮ ರೇಟ್ ಸಾವಿರ ಹದಿನಾಲ್ಕುನೂರು ಹನ್ನೊಂದು ನೂರು ನಿನ್ನಿದು ಸಾವಿರ ಎರಡು ಸಾವಿರದ ಐದುನೂರು ಮಾಡಲ್ ನೂರು ಮಾಡಲ್ ರೇಟಿಗೆ ಬಂದರೆ ಹನ್ನೊಂದು ನೂರು ಹದಿನೈದು ನೂರು ನಾಲ್ಕುನೂರು ರೂಪಾಯಿ ರೇಟ್ ಹೇಳಿ ದಪ್ಪ ನಿನ್ನೆ ಎರಡು ಸಾವಿರ ಚಾಲು ಆಗಿದ್ದೆ ಎರಡು ಸಾವಿರದಿಂದ ದಪ್ಪ ಮಾಲಿನ ರೇಟ್ ಎರಡು ಸಾವಿರ ಮೂರು ಸಾವಿರದ ಐದುನೂರು ಎರಡು ಸಾವಿರದ ಎರಡುನೂರು ಮಾಡಲ್ ರೇಟ್ ಇವತ್ತು ಹದಿನಾಲ್ಕು ನೂರು ಎರಡು ಸಾವಿರದ ಎಂಟುನೂರು ನೂರು ರೇಟ್ ಆಗ್ಯದ ಇದ್ರಾಗ ಏನಾದರೂ ನಿಮಗೆ ಅಲ್ಲಿ ವ್ಯತ್ಯಾಸ ಆಗೈತೆ ಅಂತ ಹೇಳಿ ಹೆಂಗಪ್ಪ ಅಂತಂದ್ರೆ ಧಾರಣಿ ಮ್ಯಾಕ್ ಧಾರಣಿ ಮತ್ತು ಮರಣ ಯಾರಿಗೆ ಸಿಕ್ಕಿಲ್ಲ ಈಗ ನಿನ್ನೆ ಧಾರಣಿ ಹುಡುಗಿದ್ ಬಂದ್ಬಿಟ್ಟು ಮೂರು ಸಾವಿರದ ಐದುನೂರು ಮಾಡಿದ್ದು ಇವತ್ತಿಲ್ಲಿ ಕಡಿಮೆ ಆಗ್ಯದ ಅನ್ನುವಂಥದ್ದು ಒಂದು ತಮ್ಮೆಲ್ಲರಿಗೆ ಗೊತ್ತಿರುವಂಥ ವಿಚಾರ ಇಲ್ಲಿಂದ ಹಿಡ್ಕೊಂಡು ಯಶವಂತಪುರದ ಮಾರ್ಕೆಟಿನ ರೇಟು ತಮಗೆಲ್ಲರಿಗೆ ಗೊತ್ತದ ಯಶವಂತಪುರದ ನಿನ್ನೀ ರೇಟ್ ಪಿ ಜಿ ಐದುನೂರು ಸಾವಿರ ಏಳ್ನೂರು ಮಾಡಲ್ ರೇಟ್ ಏಳು ಸಣ್ಣದ ಅತಿ ಸಣ್ಣದ್ದು ಐನೂರು ಪ್ಯಾಕೆಟ್ ಇಲ್ಲ ರೀ ಒಂದು ಕ್ವಿಂಟಲ್ ನಾವು ಧಾರಣಿ ಹಾಕೋದು ಒಂದು ಕ್ವಿಂಟಲ್ ನೀವು ನಂತರ ಕೇಳಿ ಧಾರಣಿಗೆ ಇವತ್ತಿನ ಧಾರಣಿಗೆ ನೀವು ಅವಲೋಕನ ಮಾಡಾಕತ್ತೆ ಎಲ್ಲರೂ ಗೋಡೆ ನೋಡೋ ಯಾರು ಅಂಗಡಿಯಾಗ ಚಾಲು ಆಗ್ಯದ ಅದು ಯಾರ್ದು ಮಾಲ್ ನಾ ಯಾರದು ನೋಡಮ್ಮ ಇವತ್ತು ಯಾರ ಅಂಗಡಿಯಾಗ ಅದು ಯಾರ್ದು ಮಾಲ್ ಯಾರು ತಕರಾರು ಮಾಡಿದ್ರು ಅದು ನ್ಯಾಯ ಇತ್ತಂದ್ರೆ ಸರಿ ನ್ಯಾಯ ಇರ್ಲಿಕ್ಕಂದ್ರೆ ನಮ್ಮ ಕಡೆ ಬರ್ತದ ಬಟ್ ಮತ್ತೆ ಯಾರಾರ ವ್ಯಾಪಾರಿ ರೈತರಿಗೆ ಏನಾದರೂ ತೊಂದರೆ ಕೊಟ್ಟಿದ್ರಂದ್ರೆ ಅವರಿಗೆ ಕ್ರಮ ತಗೊಳ್ಳೋ ಅಧಿಕಾರ ನಮಗೆ ಅದ ನಾವು ತೊಗೊಳ್ತೀವಿ ರೇಟ್ ಫಿಕ್ಸ್ ಮಾಡು ಏನು ಒಂದು ವ್ಯವಸ್ಥೆ ಅಥವಾ ಒಂದು ಅಧಿಕಾರ ಎ ಪಿ ಎಮ್ ಸಿ ಈಗ ನಾವಪ್ಪ ಎ ಪಿ ಎಮ್ ಸಿ ನೌಕರ ನಮ್ಮಂಥ ಅಧಿಕಾರಿಗಳಿಗೆ ಇತ್ತಪ್ಪ ಅಂತಂದ್ರೆ ಇವತ್ತು ತೊಗರಿ ಆಗಲಿ ಕಬ್ಬಿಂದಾಗಲಿ ನಮ್ಮ ಉಳ್ಳಾಗಡ್ಡಿದಾಗಲಿ ನಾವು ವಿಧಾನಸೌಧದ ತನಕ ಯಾಕೆ ದಾಂಧೆ ಮಾಡಕ್ಕೆ ಧಾರಣಿ ಎದ್ರ ಮೇಲೆ ಅದ ಬೇಡಿಕೆ ಮತ್ತು ಪೂರೈಕೆ ಮೇಲೆ ಆಯ್ತು ಇದು ನಿನ್ನೆ ಧಾರಣಿ ಎಲ್ಲರೂ ಕೇಳಿದ್ರು ಪೀಚಿ ಐದುನೂರು ಸಾವಿರ ಉಳ್ಳಾಗಡ್ಡಿ ಸಲುವಾಗಿ ತೊಂದರೆ ಒಬ್ಬೊಬ್ಬರ ತಲ್ಲಿಗೊಬ್ಬ ಅವ್ರು ಮಾತಾಡ್ರಂದ್ರ ಏನು ಪರಿಹಾರ ಸಿಗುತ್ತೆ ಏನ್ ತೊಂದರೆ ಆಯ್ತವ್ ತೊಂದರೆ ಇದೆಲ್ಲ ಬ್ರದರ್ ಯಾರು ಮಾತಾಡ್ತಿಲ್ಲೂ ದಿನ ನಾಲ್ನೂರು ರೂಪಾಯಿ ಡೌನ್ ಆಗಿತ್ತು ಬಿಜಾಪುರ ಮೂರು ಮೂರುವರೆ ಸಾವಿರ ರೂಪಾಯಿ ಆಗೈತೆ ನಾಲ್ಕು ಸಾವಿರ ಏನಾಗಿರಿ ಒಪ್ಕೋತೇವ್ ಮೂರು ಮೂರುವರೆ ಸಾವಿರ ಆಗೈತೆ ಮತ್ತೆ ಸಾವಿರ ಹದಿನೈದು ನೂರು ಚಲೋ ಚಲೋ ಸರ್ ಮೂರು ಮೂರುವರೆ ಸಾವಿರ ಆಗೈತೆ ನಾಲ್ಕು ಸಾವಿರ ಒಂದು ಐದುನೂರು ರೂಪಾಯಿ ಡೌನ್ ಆಗಿ ಮತ್ತ ಇಲ್ಲಿ ಇವ್ ಇಲ್ಲಿ ಇದಲ್ರಿ ಇವನು ಮೂರೇ ಮಾಡಿರಿ ನಾವು ಸಾವಿರ ಹದಿನೈದು ನೂರಂದ್ರೆ ಹ್ಯಾಂಗ

नाथ तंदुरु, नमस्ते पर तो भागे रहेंगे। जारसो, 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 દર ₹19000 ₹20000 ની તો Bahtza, owning that statement, a Sher Turiapke in Rocky Qawaby masuk on この tosononoks. teaching cazurma lush hiya- AR- 30 arad nelayatur arada' n chirka a aad.